ಏ ಯವ್ವ, ಬಾರೆ ಹೊಲಕ. ಏಟೆ ಊಸ್ ಬಿಡ್ತಿದಿ ಒಳಗ, ನನ್ಗಂತೂ ಕುಂದ್ರಕ ಆಲಿಲ್ಲವೋ ನಮ್ಮವ್ವ ತಾಯಿ. ನೀನ್ ಯಾಕಾರು ಕರ್ಸದ್ನೋ ನಮ್ಮ ಮಟ್ಗಾಯ್ತು ನೋಡ. ಯಪ್ಪ, ನಂಗೆ ಸುಸ್ತಾಯ್ತೈತೆ, ಬಾರೆ ಯವ್ವ. ಯವ್ವ, ನನ್ಗ ಇಟ್ ಗಬ್ಬು ಅಂತೈತಿ. ಊರಾಗೆಲ್ಲ ಹೋಗಿ ಹಿಂಗ್ ಬಿಟ್ಟು ಬತ್ತೀಯಲ್ಲ ಯವ್ವ. ಊರಾಗೂ ಆಡ್ಕಂತಾರ, ಅಲ್ಸಂದೆ ಕಾಳೊಡಿಯ ತಿನ್ಬೇಡ ಕಮ್ಮಿ ತಿನ್ಬೇಡ ಅಂದ್ರುವ. ಚೆನ್ನಾಗಿ 3 ದಿನದಿಂದ ಅದನ್ನ ಮಾಡ್ಸ್ಕೊಂಡ್ ತಿಂದು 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 ಹಟ್ಟಿ ಒಳಗೆಲ್ಲ ಬಡ್ರ ಬಡ್ರ ಬಡ್ರೋ ಅಂತೀಯಲ್ಲೇ ನಮ್ಮವ್ವ ತಾಯಿ ನೀನು.
ಓ ಸಬ್ಬ ಮಗಳೇ, ಊಸ್ ಬಿಡೋವರೆಗೂ ಸಮಾಧಾನನೇ ಆಗಲಿಲ್ಲ ನೋಡು. ಇವಾಗ ತೃಪ್ತಿ ಆದಂಗೆ ಆಯ್ತು ಯಪ್ಪ, ಸಮಾಧಾನ ಆಯ್ತು ಮಗಳೇ, ಆಯ್ತು.
ಅಯ್ಯೋ ಗಬ್ಬಿ ಗಬ್ಬಿ ನೀನು ಗಬ್ಬಿ, ಮನೆಯೆಲ್ಲ ಗಬ್ಬೆ ದಳಿಸ್ತಿ. ನಾನು ನೋಡ್ಕೊಳಕ ನಿನ್ನನ್ನು ಕರ್ಸಿದ್ರ ನೀನು ನೋಡ್ಕೊಳ್ಳೋದ ಒಂದು ಕೆಲಸ ಆಗೈತೆ ನನ್ಗೆ. ನಿಂಗ ಬೇಯ್ಸಾಕ ಬೇಯ್ಸಾಕ ಸುಸ್ತಾಗ್ಬಿಡ್ತೀನಿ ಹೆಂಗೆ ಯವ್ವ. ನಾನು ಬಸ್ರಿ ಇರು 7 ತಿಂಗಳು ನಮ್ಮವ್ವ ಮಾಡ್ತಾಳ ಅಂದ್ಬಿಟ್ಟು ಕರ್ಕೊಂಬಂದ್ರ ನೀನು ಈ ಥರ ಮಾಡ್ತೀಯಲ್ಲ ಯವ್ವ. ಅಲ್ಲಿ ನೋಡು, ಊರ್ ಹೆಂಗಸ್ರು ಅಕ್ಕಿ ಉಡ್ ಮಲ್ಲಮ್ಮ ಮತ್ತು ಅಕ್ಕಿ ಉಡಿರಿ ಅಮ್ಮ ಎಲ್ಲ ಬರಕತ್ತಾರ. ಅವ್ರ ಎದುರುಗ್ ನೀನು ನಿಂತ್ಕೊಂಬೇಡ, ಹೋಗು ಸುಮ್ಕ.
ಓಹೋ, ಅವ್ರು ನನಗೆ ಕಾಣಿಸ್ತಾವ್ರೆ, ಗಿಡ ಮರೆ ಆಗಿರೋದಕ್ಕೆ ನಾನು ಅವ್ರು ಕಾಣಿಸ್ತಿಲ್ಲ. ಹಾಂ ಸರಿಯೇನಾ?
ಏನ ಸರಿ, ಹೋಗು ಒಳಕ. ನೀ ಇಲ್ಲಾಂದ್ರೆ ನೀನ್ ನೋಡ್ದವ್ರು ಬರೋದು ಇಲ್ಲ, ಓಡ್ಬಿಡ್ತಾರ, ಹೋಗು.
ಏ ಇಲ್ಲೇ ಔಸ್ಕಂತೀನಿ ಸುಮ್ಕಿರು, ಆಮೇಲೆ ಬರ್ತೀನಿ. ನೀನು ಹಿಂದೆ ಅತ್ತಗದಂಗೆ ಔಸ್ಕಂತೀನಿ.
ಏನೇ ಪ್ರಮೀಳಮ್ಮ, ನಿಮ್ಮ ಅವ್ವ ಎಲ್ಲತ್ಲೆ ಕಾಣ್ತಾನೆ ಇಲ್ಲ, ನೀನ್ ಯಾಕೆ ಹಿಂಗ್ ಮೂಗ್ ಮುಚ್ಕೊಂಡಿದ್ದಿ? ಈಟೊತ್ತು ಇಲ್ಲೇ ನಿಂತಿ ಗಬ್ಬ ಎಬ್ಬಿಸೋದ್ಲೇನ ನಿಮ್ಮ ಅವ್ವ? ಅಯ್ಯೋ, ಹಾಕಿದೊಂದು ಗೋಳು ಕನಕ, ಯಾಕಾರು ಒಟ್ಟಿಗೆ ಬಂದ್ಲೋ ನಂಗಾಗೈತಿ. ನಮ್ಮ ಅವ್ವನ ಬೇಡ ಅನ್ನೋ ಮಟ್ಕ ಐತಿ ಯವ್ವ. ನನ್ನ ಕೈಯಾಗ ಅಲ್ಸಂದೆ ವಡೆ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ಜಗ್ಗಿ ಊಸ್ಬಿಡ್ತಾಳಂಗೆ. ನಮ್ಮ ಮನೆಯಾಗ ಸಾಕ್ ಸಾಕಾಗ ಹೋಗ್ಬಿಟ್ಟೈತಿ. ನನ್ ಗಣ್ಣು ವೈಕಂತಾರ ಯವ್ವ. ನನ್ ಪೂಜಾರಿ ಇದು ದೇವ್ರು ಪೂಜೆ ಮಾಡೋದ್ಕಿಂತ ಮಂತ್ರ ಹೇಳೋದ್ಕಿಂತ ನಿಮ್ಮ ಒಂದು ಬಟ್ರ ಬಟ್ರ ಬಟ್ರನೇ ಭಾಳ ಆಗೈತಿ ಅಂತೇಳಿ.
ಏನಮ್ಮ, ಇಲ್ಲಿ ಕಂಟಿ ಎಲ್ಲೋದಕನ? ಇಡೀ ಊರ್ನ ಹುಡುಕ್ತಾವ್ನಿ ಬೆಳಗ್ಗೆಯಿಂದ, ಹುಡ್ಕು ಹುಡ್ಕು ಸಾಕಾಗೋಯ್ತು, ಎಲ್ಲೋದಾತ?
ವಾ ಪೊಲೀಸಪ್ಪ, ನಾನು ಇದ್ಯಾರೋ ಕಿವಿ ಹತ್ರ ಬಂದು ಬಂಟಿ ಬಂಟಿ ಅಂತಾರ ಅನ್ಕಂತೀನಿ. ಏನ್ ಬಂಟಿ? ಏನ ಬಂಟಿ? ಯಾರು ಬಂಟವ್ರ ನಿಮ್ಮ? ಯಾದಕ್ಕೆ ಬಂದಿರಿ?
ಏ ಯಮ್ಮ, ನಾನು ಇವರು ಯಾರಪ್ಪ ಕಂಟಿ ಕಂಟಿ ನುಡಿಕೊಂಬಂದಿನಿ ಹಂಗೆ. ಕಂಟಿ ಕಂಟಿ ಅವನು ಮಗಿನ ಮಾರವನಂತ, ಅದಕ್ಕ ತಗ್ಲಾಕಣ್ಣನ. ಅವ್ರ ಮಗುನೇನೆ ಹೆಣ್ಮಗಿನ ಅಮೆರಿಕಕ್ಕೆ ಮಾರ್ಬಿಡಣ, ಅದಕ್ಕ ತಗ್ಲಾಕಣ್ಣನ ಅವನು ಹಿಡ್ಕೊಂಡು ಹೋಗಕ್ ಬಂದೀವಿ.
ಅಲ್ಲ, ದೇವ್ರ ಕಂಟಿ ಯಾರ ಎತ್ಕೊಂಡು ಹೋಗಾರ? ಅಯ್ಯೋ ಅಯ್ಯೋ ಅಯ್ಯೋ, ಯಾರ ಎತ್ತಿರೋದು? ಯಾವ ದೇವ್ರದ ಇದು? ಶಿವನ್ ಗುಡಿಯಾಗ ಕಂಟಿ ಯಾರ ಎತ್ತಾರ? ಯಾರು ಎತ್ತಾರಪ್ಪ?
ಏ ಯಮ್ಮ, ಕಂಟಿ ಯಾರ ಅಲ್ಲ ಕಣಂಗೆ, ಕಂಟಿ ಕಂಟಿ ಅವನು ನೇಹ ಅರ್ಚನಮ್ಮ ಡಾಕ್ಟ್ರಮ್ಮ ಡಾಕ್ಟ್ರಮ್ಮ ಅವ್ರ ಮಗ ಮಗ.
ಏನಪ್ಪ, ಡಾಕ್ಟ್ರು ಬೇಕಾ ನಿನ್ಗ? ಯಾಕ? ನಮ್ಮೂರಾಗ ಅರ್ಚನಮ್ಮ ಇದ್ಲು, ಅರ್ಚನಮ್ಮ ಅವ್ರ ಮಗುಗ ಮಗಳು ಮಗಂಗ ಸೊಸೆಯಾಗ ಮಗು ಆಗೈತಿ, ಅಲ್ಲಿಗೆ ಹೋಗಾಳ. ಇನ್ನು ಡಾಕ್ಟ್ರ್ ಮುನ್ಸ್ವಾಮಿ ಅವನೇ ಹೋಗು ಹೇಳ್ಬೇಕೆ. ನಾನು ಬೇರೆ ಫೋನ್ ತಂದಿಲ್ಲಲ್ಲಪ್ಪ, ಫೋನ್ ಯಾರು ಹಚ್ಚಿ ಕೊಡ್ತಿದ್ದೆ. ಏನು ಮಾಡ್ತೀಯಪ್ಪ ಈಗ ನೀನು?
ಅಯ್ಯೋ ಪೊಲೀಸಪ್ಪ, ಇವ್ರನ್ನ ಏಟ್ ಕೇಳಿದ್ರು ಅಟ್ಟೆ ಐತೆ. ಅವ್ರು ಇವೆರಡಕ್ಕೂ ಕಿವಿ ಕೇಳ್ಸಕ್ಕಿಲ್ಲ. ನೀನೊಂದಂದಿ ಅಂದ್ರ ಅವನ್ ಮಾತಾಡ್ತಾವ. ಹಾ, ಅವನು ಇತ್ತಾಗೆಲ್ಲೂ ಬಂದಿಲ್ಲ, ಬೆಳಗ್ಗೆಯಿಂದ ಈ ಕಡೆ ಕಾಣ್ತಾನೆ ಇಲ್ಲ. ಕಂಟಿ ಎಲ್ಲೋಗಾನ ಒಂದು ಅರ್ಥ ಆಗ್ತಿಲ್ಲ.
ಅಯ್ಯಯ್ಯೋ, ಇದ್ಯಾಕಮ್ಮ ಈ ತರ ಮೂಗ್ ಮುಚ್ಕಂಡಿ? ಹಾ, ಎಲ್ಲಾರು ನಾನು ನೋಡಿ ಮೂಗ್ ಮುಚ್ಕೊಂತಿದ್ರೆ ನಾನೇನ್ ಗಬ್ಬಿಯ ಗಬ್ಬ ನನ್ ಮಗನ? ಯಾಕಮ್ಮ ಹೆಂಗ್ ಮೂಗ್ ಮುಚ್ಕಂಡಿ?
ಅಯ್ಯಯ್ಯಯ್ಯೋ, ನೀನು ಕಂಟಿ ಯಾರ ಹುಡಿಕೊಂಬಂದೀಯ, ಆರ ಆರ ಅಂತಿದ್ಯಾ? ಅಲ್ಲಿ ನೋಡು, ಪಕ್ಕದಾಗ ಗಬ್ಬಿ ಬಂದು ನಿಂತವಳ, ಊಸ್ ಬೋರಮ್ಮ ಅಂತವಳೆ ಆಕೆ ಹೆಸ್ರು. ಊಸ್ ಬಿಟ್ರ ಬಟ್ರ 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 ಅಂತ ಬಿಡ್ತಾಳ ಆಕಿ. ಯಪ್ಪ, ನಾವು ಮೂಗ್ ಮುಚ್ಕೊಂಡಿವಿ ಅದಕ್ಕೆ ಕಣಪ್ಪ.
ಅಲ್ಲಕ ನಮ್ಮ ಊರಾಗ ಯಾವ ಯಾವ ಹೆಂಗಸ್ರು ಎದ್ದುಕೊಳ್ಳೋದು ನೋಡಿನಿ, ನೀನೇನ ಊಸ್ ಬಿಟ್ಟು ಎದುರಿಸಿಯಲ್ಲ ಎಲ್ಲಾರ್ನವ. ಹಾ, ಏನ ನಿನ್ ಕತೆ? ಒದ್ದು ಒಳಗಾಕ್ಬಿಡ್ತೀನಿ ನೋಡು ಅಲ್ಗಿಲ್ ಕಿರ್ದಿ ಅಂದ್ರ.
ಅಯ್ಯಯ್ಯೋ, ನಮ್ಮ ಬಾಂಬೋರವ್ವ ಬಂದು ಯಾಕವ ಊಸ್ಬಿಟ್ಲು? ಆ ಕಡೆ ಎಲ್ಲಾರು ಹೋಗಿ ಊಸ್ಬಿಡೋದ್ ಬಿಟ್ಟು ನಾನು ಹಿಂದೆ ನಿಂತಿದ್ಲು, ಅತ್ತಿಂದ ಯಾವಾಗ ಬಂದ್ಲಪ್ಪ ಗಬ್ಬಿ ಗಬ್ಬಿ ನಮ್ಮವ್ವ. ಯಪ್ಪ, ಗಬ್ಬು ಅಂತ ಐತಲ್ಲಪ್ಪ ಮೂಗೆಲ್ಲ.
ಅಯ್ಯೋ, ಊರ ಹೆಂಗಸ್ರೆಲ್ಲ ಹೇಳ್ತಿದ್ರು, ಸುಮ್ಕ ಹೋಗ್ಬಿಟ್ಟಿದ್ರೆ ಆಯ್ತಿತ್ತು. ನೀ ಯಾಕಾರು ಬಂದು ನಿಂತೀನೋ, ಗೋಬೋ ಅಂತ ಐತಲ್ಲಪ್ಪೋ, ವಾಸನೆ ವಾಸನೆ.
ಅಯ್ಯೋ ಪೊಲೀಸಪ್ಪ, ಯಾಕೆ ಕೊಡ್ತಿದ್ದಿ, ಯಾಕೆ ಕೊಡ್ತಿದ್ದಿ? ಇರು, ಊಸು ಬಂದೇ ಬರುತ್ತಾ, ಅದು ಬಂದಾಗ ಏನು ಮಾಡಕ್ ಆಗಕ್ಕಿಲ್ಲ, ಊಸ್ ಬಿಡ್ಬೇಕು. ಸುಮ್ಕಿರು, ಎದಕ್ಕಂಗೆ ಕೊಡ್ತಿದ್ದಿ? ಸುಮ್ಕಿರು. ಯಾ ನೀನು ಕಂಟಿನ ತನಕ ಕೇಳ್ಕೊಂಬಂದಿರೋದು ಎಲ್ಲವನೇ ಅಂತ ಗೊತ್ತು, ಹೇಳ್ತೀನಿ ಸುಮ್ಕಿರು.
ಯವ್ವ, ನಂಗೆ ಉಸಿರಾಡಕ್ ಆಗ್ತಿಲ್ಲ. ಆ ಕಂಟಿ ಮನೆ ಹಾಳಾಕ್ ಹೋಗ, ನಾನು ಹುಡುಕತೀನಿ, ನಂಗೆ ಬೇಡ, ಓ ಬೇಡ, ನಂಗೆ ಮಾತಾಡಕ್ಕೂ ಆಗ್ತಿಲ್ಲ, ಮೂಗ್ ಹಿಡ್ಕೊಂಡು ನಾನು ಹೋಗ್ತೀನಿ ನಮ್ಮ ಅವ್ವ ತಾಯಿ.
<laughs> ನೋಡ್ರೆ ಪೊಲೀಸಪ್ಪ ಹೆದ್ರಕಂಡು ಓಡೋಗ್ಬಿಟ್ಟ. ಅಲ್ಲ ಕಣ್ರೆ, ಊಸ್ ಬಿಡೋದ್ರಾಗ ಏನೈತಿ? ಒಬ್ಬೊಬ್ರು ತಿಕ್ಕ ಮ್ಯಾಕೆ ಎತ್ತು ಊಸ್ ಬಿಡ್ತಾರ, ಒಬ್ಬೊಬ್ರು ಒಳಗ ಪುಟಕ್ ಪುಟಕ್ ಅಂತ ಊಸ್ಕೊಬಿಟ್ಕಂತಾರ. ನಾನು ಮ್ಯಾಕೆ ಎತ್ತು ಬಿಡಕ್ ಆಗಕ್ಕಿಲ್ಲ, ಅದಕ್ಕೆ ನಾನು ಕುಂತತವ ಹಿಂಗೆ ತಿಕ್ಕ ಹಿಂದಕ್ಕೆ ಮಾಡ್ಬಿಡ್ತೀನಿ. ಯಾಕ್ರೆ ಹಿಂಗೆ ಮೂಗು ಮುಚ್ಕಂತೀರಿ ನಾನು ಕಂಡ್ರೆ? ಅಯ್ಯೋ ಹಿರಿಯಮ್ಮ, ಬಾರೆ ಓಡುಮ, ಇದೊಂಥರ ದನಸವ ಸೈತಲ್ಲೇ ಯಾಕಾರು ಬರುತ್ತೆ ಇದು? ಅಯ್ಯಯ್ಯೋ, ಅವಳ ಮಗಳು ಏನು ಮಾಡಿ ಜಗ್ಗಿ ಇಟ್ಬಿಟ್ಟಿದ್ಲು ಕಾಣಿ, ತಿನ್ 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 ತಿಂದು ಬಡ್ರ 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 ಅನ್ನತ್ತೆ ಬಾರೆ. ಅದ್ ಹೆಂಗ ಹೋಗ್ಬಿಡ್ತೀರಾ? ಸುಮ್ಕೆ ನಿಂತ್ಕೊಳ್ರಿ, ನಾನು ನಿನ್ ಜೊತೆ ಮಾತಾಡ್ಬೇಕು, ಸುಮ್ಮನೆ ನಿಂತ್ಕೊಳ್ರಿ. ಏ ಗಬ್ಬಿ ಬಾ, ಫಸ್ಟ್ ಓಡಮ್ಮ, ಗಬ್ಬಿ ಬೈ ಹಿಡ್ಕೊಬಿಡಕ ಮುಂಚೆ ಓಡು ಓಡು ಓಡು. ಅಯ್ಯಯ್ಯೋ, ಈಕೆ ಏನಪ್ಪ ನನ್ನ ಕೂಗ್ದಂಗೆ ಹಿಂಗೆ ಓಡ್ತಾವಳ? ಇರೇ ಇರೇ ಲೇ ಸಂಕ್ರಿ, ನಾನು ಇರಿ ಬತ್ತೀನಿ ರೇ, ಹಿರಿಯಮ್ಮ ಬತ್ತೀನಿ ರೇ. ಅಯ್ಯಯ್ಯೋ, ಈ ಗಬ್ಬಿ ಹತ್ರ ಬಿಟ್ಟು ಹೋಗ್ತಾವಳಲ್ಲಪ್ಪ.
ಅಯ್ಯಯ್ಯೋ, ನಮ್ಮ ಅವ್ವನ್ ಕರ್ಕೊಂಬಂದ್ ನಾನ ತಪ್ಪು ಮಾಡ್ಬಿಟ್ನಾ? ಈ ಗಬ್ಬಿಯ ಊರಾಗೆಲ್ಲ ಕಬ್ಬು ಎಳ್ಸಿ ಗೆಳ್ಸಿ ಎಳ್ಸಿ ಅಯ್ಯೋ.
ಓಹೋ, ಈಗ ನೀನ್ ನಾನು ಬಿಟ್ಟು ಹೋಗಕ್ಕಿಲ್ಲ. ಹಾ, ಅನಂತಾಂಗ್ ಮೂವಿಲೆ ಹಾ ನಿನ್ನ ಬಿಡಲಾರೆ. ಅನಂತಾಂಗ್ ಮೂವಿ ತರ ನೀ ನನ್ನ ಹಿಂದೆ ಬೆನ್ ಕಾಡ್ತಿ ಆಟೆ. ಹಾ, ನೀನು ಮಳ್ಳಿ ತರ ಕೆಳಗೆ ಕುತ್ಕೊಂಡ್ರೆ ನಂಗೆ ಗೊತ್ತಾಗುತ್ತೆ ಎದ್ದೇಳ್ ಮ್ಯಾಕ.
ಐ ಸುಂದ್ರ, ನಾ ಬಂದಿದ್ದು ನಿನಗೆ ಗೊತ್ತಾಗ್ಬಿಡ್ತಾ? ನಾನು ನಿನಗೆ ಗೊತ್ತಾಗಕ್ಕಿಲ್ಲ ಅನ್ಕೊಂಡ್ ಬಂದೆ, ಆದ್ರೂ ನಿಂಗೆ ಗೊತ್ತಾಗ್ಬಿಡ್ತಲ್ಲ ಕಳ್ಳ.
ಓಹೋ, ನನಗ್ ಗೊತ್ತಾಗಕ್ಕಿಲ್ಲ. ಏನೇ ಮಣಿ ಈ ತರ ಅಂತಿ? ನಂಗೆ ಯಾವ್ದು ಗೊತ್ತಾಗಕ್ಕಿಲ್ಲ ಹೇಳು? ಎಲ್ಲ ಗೊತ್ತಾಗುತ್ತೆ. ಏ ಸುಂದ್ರ ಅಂದ್ರೆ ಸುಮ್ಕಿಯಾ, ಅದಕ್ಕ ನನ್ನ ಭಾಳ ಮಂದಿ ಎಲ್ಲ ಇಷ್ಟಪಡೋದು. ಆ
ನಂಗೂ ನೀನಂದ್ರೆ ಸುಂದ್ರ ತುಂಬಾ ಇಷ್ಟ ಗೊತ್ತಾ? ಆದ್ರೆ ನೀನು ಅದು ಅವಳ ಜೈರೋಣಿ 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 ಅಂತ ಮೂರೊತ್ತು.
ಏನ್ ಮಾಡ್ಲೆ ಮಚ್ಚಿ, ನಿನ್ ತರ ಬ್ಯೂಟಿಫುಲ್ ಗರ್ಲು ನಮ್ಗ ಸೆಟ್ ಆಗತ್ತಿಲ್ಲ. ನಿನ್ಗೆ ಗಂಡ ಬೇಕು ಕುಡಿ ಕೊಡ್ತೀನಿ, ಸರಿನಾ? ಆಮ್ಯಾಗ ನೀನು ಹೋಗ್ಬಿಡ್ವೆ. ನೀನು ಅದೇನೋ ಅಂದಿಯಲ್ಲ, ಆ ಬುರುಡೆ ಸ್ವಾಮಿ ಹತ್ರ ಅದೇನೋ ಐತೆ ಅಂದಲ್ಲ, ಏನೈತೆ ಅದನ್ನ ಏನ್ ಮಾಡ್ಬೇಕು? ನಂಗೆ ಒಂದು ಅರ್ಥ ಆಗ್ತಿಲ್ಲ. ನಾನು ಸ್ಟಡಿಯಾಗಿರ್ತೀನಲ್ಲ ಕುಡಿಯೋದ್ ಬಿಟ್ಟು, ಅವಾಗ ಬಂದು ಹೇಳಿ ನಿನ್ನ ಹತ್ರ. ಲೋ ಸುಂದ್ರ, ನಿನ್ನ ಎಲ್ಲ ಇಟ್ಟು ಮಾತಾಡ್ವಿ ಅಂತೇಳಿ ತಲೆಗೆ ಬುದ್ಧಿವಾದ ಹೇಳು, ಅವಾಗ ನಿನ್ನ ಚೇಂಜ್ ಮಾಡ್ತೀನಿ, ಸರಿನಾ ಕಾವ್ಯ?
ನನ್ನನ್ನ ಚೆನ್ನಾಗಿಲ್ಲ ಅಂತ ಹೇಳ್ತೀಯಾ? ನಾನು ನಿಜ ರೂಪ ಬಂದ್ರೆ ನಿಂಗೆ ಗೊತ್ತಾಗುತ್ತೆ ಏಟ್ ಚೆನ್ನಾಗಿದ್ದಾಳೆ ಹುಡುಗಿ, ಇವಳನ್ನ ಮಿಸ್ ಮಾಡ್ಕೋಬೇಕಂತೀಯ. ನಾನು ಏಟ್ ಇಷ್ಟಪಡ್ತೀನಿ ಗೊತ್ತಾ? ಈ ಊರಾಗ ಯಾರು ಸಾಚಗಳ ತರ ಕಾಣಿಸಲ್ಲ, ನೀನೊಬ್ನೇ ನಂಗೆ ಇಷ್ಟ ಗೊತ್ತಾ?
ಆ ಬುರುಡೆ ಸ್ವಾಮಿಗೆ ಯಾರು ಸಿಗ್ಲಿಲ್ಲ ಏನ? ನಿನ್ ತಗೊಂಡೋಗಿ ಬೆಕ್ ಮಾಡ್ಕೊಂಡು ಸೋನಲ್ಲ ಆ ಬೋರ್ಡೆ ಇದ ಸಿಗ್ಬೇಕು, ಸಿಗುತ್ತೋ ಹಣ ಕಟ್ಬಿಡ್ತೀನಿ. ಆ ಬೋರ್ಡೆ ಇದನ್ನ ಬಿಡಕ್ಕಿಲ್ಲ ಸುಮ್ಕಿರೆ. ನಿನ್ನ ಒಳ್ಳೆ ರೂಪ ಒಳ್ಳೆ ಗುಣವತಿ ಮಾಡ್ತೀನಿ ಸುಮ್ಕಿರು. ಆದ್ರೂ ನಂಬಕ್ ಆಗಕ್ಕಿಲ್ಲ, ನಂಬಕ್ ಆ ಬುರುಡೆ ಸ್ವಾಮಿ ಏನ್ ಬೇಕಾದ್ರೆ ಮಾಡ್ಬಿಡ್ತಾನ ಬೋರ್ಡಿ ಮಗ ಅವನು.
ಅಯ್ಯೋ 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 ಜೈರೋಹಿಣಿ, ಬಾರೇಲಿ ಬಾರೇಲಿ, ಸುಂದರ ನೋಡ್ ಬಾರೆ, ಬೆಕ್ಕುನ್ ಬೆಂಕ ಹಿಡ್ಕೊಂಡವನೆ, ಹೆಂಗ್ ನಿಲ್ಸವನೆ? ನಾನು ಒಂದಿನಕ್ಕೂ ನೋಡಿದಿಲ್ಲ, ಬೆಕ್ಕಗ್ ಅದು ಟೀ ಶರ್ಟ್ ಚಡ್ಡಿ ಬೇರೆ ಹಾಕ್ಸವನ. ಹಾ, ಹಿಂಗ್ ನಿಂತೈತೆ, ಓಡ್ ಬಾರೆ ಓಡ್ ಬಾರೆ.
ಅಯ್ಯಯ್ಯೋ, ನನ್ ಡೌ ಬತ್ತಾವಳೆ ಎಗ್ರಿ ಮ್ಯಾಕ ಕಾಲಿಂಗ್ ಕೊಕ್ರಸ್ಕಳೆ ನಿಮ್ಮ ಅವನ. ಅಯ್ಯಯ್ಯೋ.
ಅಲ್ಲ ಕಣೆ ಸಿಂಚನ, ನಿಂಗೆ ಮಾಡಕ್ಕೆ ಏನು ಕೆಲ್ಸ ಇಲ್ವನೆ? ಹಾ, ಆ ಬೆಕ್ಕುನ್ ಮರಿ ಅಂತ ಇದಕ್ಕ ಚಡ್ಡಿ ಇಕ್ಸಿ ಟೀ ಶರ್ಟ್ ಹಾಕ್ಸ್ಕೊಂಡ್ ಕರ್ಕೊಂಬಂದ, ಅದಕ್ಕೆ ಅಲ್ಲಿದ್ದೊಳಕ್ ಹೋಗ್ದಿಯಲ್ಲ. ಇಟ್ಟಿಕ್ರು ನನ್ ಮಗ ನೋಡಕ್ ಅಸಹ್ಯ ಆಗುತ್ತೆ ನನ್ಗ, ನೀನ್ ಯಾಕೆ ಹೋಗ್ದೆ? ಅಯ್ಯೋ, ಇದು ಎದ್ ನಿಂತಿತ್ತು ಕಣೆ, ನಿಂತು ಮಾತಾಡ್ತಿತ್ತು. ಇವಾಗ ಏನ್ ಚಸ್ಮಾ ಬೇರೆ ಹಾಕೊಂಡ್ಬಿಟ್ಟೈತಿ ಇದು. ಅಯ್ಯಯ್ಯೋ, ಇವನೇನೋ ಮಾಡೋನೆ ಕಣೆ. ಇದು ಈಗ ತಾನೇ ನಿಂತಿತ್ತು, ಟೀ ಶರ್ಟ್ ಚಡ್ಡಿ ಹಾಕೊಂಡು ಏನೋ ಮಾತಾಡ್ತಿತ್ತು ಕಣೆ, ನಾನೇ ಕೇಳಿಸ್ಕೊಂಡಿದ್ದೀನಿ ಜೈರೋಹಿಣಿ.
ಅಲ್ಲ ಕಣೆ ಬೆಕ್ಕು ಕಾವ್ಯ, ನಿನ್ಗೆ ಈ ಚಸ್ಮ ಪಸ್ಮ ಎಲ್ಲ ಕೇಳಿತ್ತೇನೆ, ಎದು ಕಮ್ಮಿ ಹಾಕಂಡಿ? ಹಾ, ನಿನ್ನ ಸ್ವಲ್ಪ ಕೊಟ್ಟಷ್ಟು ಭಾಳ ಐತ್ ನೋಡು. ಬಾಲವ ಅಲ್ಲ ಆಡ್ಸ್ಕೊಂಡೋಳೆ ಬಂದು ತೊಳೆ ಮ್ಯಾಗ ಕುಂತೀಯ ಕೈ ಮ್ಯಾಕ, ಅದ್ರಾಗ ಬೇರೆ ಚಸ್ಮಾ ಬೇರೆ ಹಾಕೊಂಡೋಳೆ. ಯಾವಾಗ ಹಾಕೊಂಡಮಿ ನೀನು?
ನೋಡೆ ನೋಡೆ, ಬೆಕ್ ಮಾತಾಡುತ್ತೆ ನೋಡಿಗ, ನೋಡಿಗ ಮಾತಾಡುತ್ತೆ. ಅದೇ ಚಸ್ಮಾ ಹಾಕೊಂಡೈತಿ ಅಂತ ಹೇಳ್ತಾನ ಅವನು. ನಂಗೆ ಕೇಳಿಸ್ತೈತಿ ಇಲ್ಲಿವರೆಗೂ, ನಿನಗೆ ಕೇಳಿಸ್ತಿಲ್ಲ? ನೋಡೆ ನೋಡೆ.
ನಿನ್ ಫ್ರೆಂಡ್ನ ಎಲ್ಲಾರು ಹುಚ್ಚ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸೇರ್ಸೆ ಲೇ ಜೈರೋಹಿಣಿ, ಅವಳಗ ಹುಚ್ಚ ಹಿಡ್ದು ಬಿಟ್ಟೈತಿ. ಸೇರ್ಸು ಸೇರ್ಸು, ಎಲ್ಲಾರು ಹುಚ್ಚ ಹಾಸ್ಪಿಟ್ಲ್ಗ ಒಂದ್ ಕರ್ಕೊಂಡೋಗಿ ಸೇರ್ಸು.
ಅಲ್ಲ ಕಣೆ, ಬೆಕ್ಕೆಲ್ಲಾರು ಮಾತಾಡ್ತವೇನೆ? ಅಯ್ಯ, ನಮ್ಗ ಹುಚ್ಚಿಡಿಸ್ತೀಯಲ್ಲ. ಅವು ಕೊತ್ತಿಗಳು ಬೆಕ್ಕು ಎಲ್ಲಾರು ಮಾತಾಡ್ತವೇನ? ಮಿಯಾವ್ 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 ಅಂತ ಅಷ್ಟೇ. ಮಿಯಾವ್ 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 ಮಿಯಾವ್. ಲೇ ಲೇ ಜೈರೋಹಿಣಿ, ನಿಜ ನೋಡಿನಿ ಕಣೆ, ಇದು ಬೆಕ್ಕು ಮಿಯಾ ಅಂತಿದ್ದಿಲ್ಲ ಕಣೆ, ಸುಂದರನ್ ಜೊತೆ ಮಾತಾಡ್ತಿತ್ತು, ನಾನು ಕಿವಿಯಾರ ಕೇಳಿಸ್ಕೊಂಡಿನಿ. ಇದು ಬಾಳ್ ಛತ್ರಿ ಐತಿ ಕಣೆ, ಇದು ಛತ್ರಿ ಬಿಲ್ಲೆ ಇದು. ಏ, ನಿನ್ನ ಮಾತಾಡ್ತಿದೆ ಅವನ್ ಜೊತೆಕ. ಮಾತಾಡುತ್ತೆ ಮಾತಾಡುತ್ತೆ, ನಿಮ್ಮ ಸುಡಿಗಷ್ಟಕ್ಕ ಬಾ. ಏಯ್, ಅವ್ನು ನಮ್ಮಪ್ಪನ ನೋಡಿದ್ರೆ ಊರ್ಕಂಡ್ ಸಾಯ್ತಾನೆ, ನಿನ್ ಜೊತೆ ಮಾತಾಡಿದ್ರೆ ಬಡ್ದ ಬಿಡ್ತಾನ ಅನ್ಬಿಟ್ಟು ನಾನು ಹಿಂಗ್ ಬಂದ್ರೆ ಸುಂದರನ್ ಜೊತೆ ತಗ್ಲಕ್ ಕುಂತಿಯಲ್ಲ ನೀನು. ಅಯ್ಯ ನೋಡಿ ಮುಂಡೆ ಬಾ, ಅವನೇನಾದ್ರೂ ಮುಟ್ಟಿತಕ್ ಹೋಗಿ ಹೇಳಿ, ನಿನ್ನ ನಡು ನಡು ಬಿಚ್ಚಾಕ್ತೀನಿ, ಬಾಂಡ್ಲಿ ಹೊಡ್ದಾಕ್ತೀನಿ ಬಾ ಬೋಡಿ ನೀನು.
ಜೈರೋಹಿಣಿ, ನಂದು ನಿಂದು ಮದ್ವೆ ಯಾವಾಗ? ಗಿಡ ಮರ ಬಳ್ಳಿ ಹೂ ಬಿಟ್ಟಾಯ್ತು ನಂದು ನಿಂದು ಯಾವಾಗ? ಹಸುವಿಗೆ ಹೋರಿ ಮುತ್ತಿಟ್ಟಾಯ್ತು ನಂದು ನಿಂದು ಯಾವಾಗ?
ನನ್ ಕಾಲು ಕಡಿತಾ ಇದಾವ, ಚಪ್ಪಲಿ ತಕೊಂಡ್ ಹೊಡಿಯೋದು ಯಾವಾಗ?
<laughs> ಹೊಡೆದ್ಬಿಡು. ಅದ್ರ ಪ್ರಕಾರ ನಿನ್ ಚಪ್ಲಿ ಯಾರು ನನ್ನ ಮೈ ಮುಟ್ಟುತ್ತಾ? ಬಡಿ ಬಡಿ.
ನಿನ್ ಜೊತೆ ಮಾತಾಡ್ಕೊಂಡು ನಿಂತ್ಕೊಂತೀನಲ್ಲ, ನನಗೆ ಮೆಂಟ್ಲಂತಾರೆ ಕಣೋ ಹುಚ್ಚ ನನ್ ಮಗನೇ. ಫಸ್ಟ್ ನಾನೇ ಹೋಗ್ತೀನಿ ಸುಮ್ಮನಿರು, ನಿನ್ ಜೊತೆ ಮಾತಾಡೋದೇನೈತಿ. ಮಾಯೇ ನೀನೊಂದು ಮಾಯೇ, ನೀನೊಂದು ಮಾಯೇ, ಓ ನನ್ನ ಪ್ರೀತಿಯೇ. ಹೇ ಬಂಡ್ಲಿ, ಏನ್ ನೋಡ್ತಿದ್ಯ? ಯಾವಾಗ ನಿನ್ ಗೆಳತಿ ಹೋದ್ಲು? ಹೋಗೆ ಹೋಗೆ, ನನ್ನ ಲವರ್ ಏನ್ ನೋಡ್ತೀಯ? ಹೋಗೆ. ಏ ಏ, ಬೆಕ್ ಮಾತಾಡ್ತೈತೆ, ಅವಾಗೆಲ್ಲ ಮಾತಾಡ್ಲಿಲ್ಲ, ಈಗ ಮಾತಾಡ್ತೈತೆ. ಇದ್ರಾಗ ಏನೋ ಐತೆ, ಇದಕ್ಕೇನೋ ದೆವ್ವ ಮೆಟ್ಕೊಂಡೈತೆ. ಸುಂದರ ಯಾವ್ದೋ ಮಾತಾಡಕ್ ಬೆಕ್ ತಂದಿರಂಗ ಅವನೇ, ಯಾವ್ದೋ ಇದ್ರದ್ದು ಅನ್ಸುತ್ತ, ಲೈಟ್ ಒಂದು ಲೈಟ್ ಒಂದು ಏನ್ ತಂದವನೇ ಏನೋ ಗೊತ್ತಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಾನ್ ಬೆಕ್ರಾಣಿ ಕಾವ್ಯ. ನಾ ಸುಂದ್ರನ್ನ ನಾನು ತುಂಬಾ ದಿನದಿಂದ ಅಬ್ಸರ್ವ್ ಮಾಡ್ತಿದ್ದೆ. ಅವನ್ ಕಂಡ್ರೆ ಬಹಳ ಇಷ್ಟ ಇತ್ತು. ಅದಕ್ಕ ನಾನೇನ್ ಮಾಡೀನಿ ಅಂದ್ರ, ಬೆಕ್ಕನ್ ರೂಪ ಹೆಂಗಿದ್ರು ಬಂದಿದೆ, ಹಂಗ ಪ್ರಪೋಸ್ ಮಾಡೀನಿ. ನಾನು ನಿಜ ರೂಪ ನೋಡಿದ್ರ ಒಪ್ಕೊಂತಾನ ಇಲ್ಲ ಗೊತ್ತಿಲ್ಲ. ಒಟ್ನಾಗ ಇವಳಷ್ಟು ಇವ್ರಿಬ್ರಷ್ಟೇನ್ ಖರಾಬಾಗಿಲ್ಲ ನಿಜ ರೂಪದಾಗ, ಒಳ್ಳೆ ಅಪ್ಸರೆ ತರ ಇದ್ದೀನಿ. ನೋಡೋಣ, ಸುಂದ್ರ ನನ್ನನ್ನ ಅಕ್ಸೆಪ್ಟ್ ಮಾಡ್ಕೊಂತಾನ ಇಲ್ವಾ, ನೋಡೋಣ ನೋಡೋಣ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.